ಚೌಕ ಪೊಲೀಸ ಠಾಣೆ ಪ್ರಕರಣದಲ್ಲಿ ಹದಿನೈದು ಜನ ಆರೋಪಿತರ ಬಂಧನ, ಮೂರು ನಾಡ ಪಿಸ್ತೂಲ್ ಮತ್ತು ಹನ್ನೊಂದು ಜೀವಂತ ಗುಂಡುಗಳ ವಶ. ದಿನಾಂಕ ಹದಿನೈದು ಶೂನ್ಯ ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ಶ್ರೀ ಶಿವಾನಂದ ಸಿಎಚ್ಸಿ ಇನ್ನೂರ ಇಪ್ಪತ್ತೊಂಬತ್ತು ರವರು ನೀಡಿದ ದೂರಿನ ಮೇಲೆ ಚೌಕ ಪೊಲೀಸ ಠಾಣೆ ಗುನ್ನೆ ಸಂಖ್ಯೆ ಒಂದು ಹಂಡ್ರೆಡ್ ಅರವತ್ತೇಳು ಡಿವಿಷನ್ ಎರಡು ಸಾವಿರ ಇಪ್ಪತ್ನಾಲ್ಕು ಕಲಂ ಇಪ್ಪತ್ತೈದು ಇಪ್ಪತ್ತೇಳು ಆರ್ಮ್ಸ್ ಆಕ್ಟ್ ಮತ್ತು ಕಲಂ ಅರವತ್ತೊಂದು ಎರಡು ಮೂರು ಐದು ಪಿಎನ್ಎಸ್ ಕಾಯ್ದೆ ಎರಡು ಸಾವಿರ ಇಪ್ಪತ್ಮೂರರ ಪ್ರಕಾರ ಪ್ರಕರಣ ದಾಖಲಾಗಿದ್ದು ಇರುತ್ತದೆ. ನಂತರ ಆರೋಪಿ ಗೈಬುಸಾಬ ಈತನನ್ನು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದಾಗ ಗೈಬುಸಾಬ ತಂದೆ ಹಾಜಿಸಾಬ ಸಾರವಾಡ ಸಾಕಿನ್ ಕೊಲ್ದಾರ, ಯಶವಂತ ತಂದೆ ಶ್ರೀಪತಿ ಮೇಲಕೇರಿ ಸಾಬೆಟ್ಟಜೇವರ್ಗಿ ತಾಲೂಕು ಆಳಂದ, ಗೌತಮ ತಂದೆ ವಿಠಲ ನಾಮನೂರ ಸಾಕಿನ್ ಮುರಡಿ ತಾಲೂಕಾ ಕಮಲಾಪುರ, ಶಿವಕುಮಾರ ತಂದೆ ಚಂದ್ರಶ್ಯಾ ಸಾಗರ ನಾಗರ ಸಾಕಿನ್ ಮಡತಿ ತಾಲೂಕು ಕಮಲಾಪುರ ಹಾಗೂ ಇನ್ನಿಬ್ಬರು ಇವರುಗಳಿಗೆ ಹಣಮಂತರಾಯ ತಂದೆ ಸಿದ್ದರಾಮಪ್ಪ ಪಗಡೆ ಸಾಕಿನ್ ಬೋಧನ ಗ್ರಾಮ ತಾಲೂಕು ಆಳಂದ ಮತ್ತು ಅವನ ಸಂಗಡ ಇನ್ನೊಬ್ಬ ಇವರುಗಳು ಎರಡು ಸಾವಿರ ಇಪ್ಪತ್ತೊಂದನೇ ಸಾಲಿನಲ್ಲಿ ತನ್ನ ಮಗನಾದ ಶಿವಪುತ್ರ ಪಗಡೆ ಈತನಿಗೆ ಶರಣಬಸಪ್ಪ ಕಂದೆ ಮತ್ತು ಇತರರು ಕೂಡಿಕೊಂಡು ಕೊಲೆ ಮಾಡಿದ್ದು, ಆ ಕೊಲೆ ಸೇಡು ತೀರಿಸಿಕೊಳ್ಳಬೇಕೆಂದು ಈ ಮೇಲ್ಕಂಡ ಆರೋಪಿತರಾದ ಯಶವಂತ, ಗೌತಮ, ಶಿವಕುಮಾರ ಸಾಗರ ಇವರುಗಳಿಗೆ ಎರಡು ಸಾವಿರ ಇಪ್ಪತ್ತೆರಡನೇ ಸಾಲಿನಲ್ಲಿ ಕೊಲೆ ಮಾಡಲು ಇಪ್ಪತ್ತು ಲಕ್ಷ ರೂಪಾಯಿ ಸುಪಾರಿ ಕೊಟ್ಟಿದ್ದು ಇರುತ್ತದೆ. ಕೂಡಲೇ ಕೊಲೆ ಮಾಡಿದರೆ ಸಂಶಯ ಬರಬಹುದೆಂದು ಪ್ರಕರಣ ಕೋರ್ಟ್ನಲ್ಲಿ ಮುಗಿದ ನಂತರ ಕೊಲೆ ಮಾಡಲು ನಿರ್ಧರಿಸಿ ಇಷ್ಟು ದಿನ ಕಾಯ್ದು ಈ ತಿಂಗಳ ಮೊದಲನೇ ವಾರದಲ್ಲಿ ಎಲ್ಲರೂ ಕೂಡಿ ಸ್ಥಾನ ಮಾಡಿ ಕೊಲೆ ಮಾಡಲು ಮಧ್ಯಪ್ರದೇಶಕ್ಕೆ ಹೋಗಿ ಮೂರು ಪಿಸ್ತೂಲಗಳು ಹನ್ನೊಂದು ಜೀವಂತ ಗುಂಡುಗಳನ್ನು ತೆಗೆದುಕೊಂಡು ಬಂದು ಎರಡು ಮೂರು ದಿವಸಗಳ ಕಾಲ ಶರಣಬಸಪ್ಪ ಕಾಂದೆ ಈತನಿಗೆ ಹಿಂಬಾಲಿಸಿಕೊಂಡು ಅವನ ಚಟುವಟಿಕೆಗಳ ಮೇಲೆ ನಿಗಾ ವಹಿಸಿ ಕೊಲೆ ಮಾಡಲು ಸುಪಾರಿ ತೆಗೆದುಕೊಂಡಿರುವುದಾಗಿ ವಿಚಾರಣೆಯಿಂದ ತಿಳಿದುಬಂದಿರುತ್ತದೆ. ರವ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಇದರ ತನಿಖೆ ಕುರಿತು ಮಾನ್ಯ ಪೊಲೀಸ್ ಆಯುಕ್ತರು ಡಾಕ್ಟರ್ ಶರಣಪ್ಪ ಎಸ್ ಡಿ ಐಪಿಎಸ್ ರವರು ವಿಶೇಷ ತಂಡವನ್ನು ರಚಿಸಿದ್ದು, ಅದರ ನೇತೃತ್ವವನ್ನು ಮಾನ್ಯ ಶ್ರೀಮತಿ ಶನಿಕಾ ಸಿಕ್ರಿವಾಲ್ ಐಪಿಎಸ್ ಉಪ ಪೊಲೀಸ್ ಆಯುಕ್ತರು ಕಲಬುರಗಿ ನಗರ, ಶ್ರೀ ಪ್ರವೀಣ ಹೆತ್ನಾಯ್ಕ್ ಉಪ ಪೊಲೀಸ್ ಆಯುಕ್ತರು ಕಲಬುರಗಿ ನಗರ, ಶ್ರೀ ಚಂದ್ರಶೇಖರ ಎಸಿಪಿ ಉತ್ತರ ಉಪವಿಭಾಗ ಮಾರ್ಗದರ್ಶನದಲ್ಲಿ ಶ್ರೀ ರಾಘವೇಂದ್ರ ಪಿಐ ಚೌಕ ಪೊಲೀಸ ಠಾಣೆ, ಶ್ರೀ ಸಂತೋಷ ತಟ್ಟೆಪಲ್ಲಿ ಪಿಐ ಸಬ್ಅರ್ಬನ ಪೊಲೀಸ ಠಾಣೆ ಹಾಗೂ ಸಿಬ್ಬಂದಿಯವರಾದ ಶಿವಶರಣಪ್ಪ ಎಸ್ಐ ಶಿವಾನಂದ, ಗುರುಮೂರ್ತಿ, ರಾಜ್ಕುಮಾರ, ತೌಸೀಫ, ಮೋಸಿನ, ನಾಗೇಂದ್ರ, ಮಾಳಪ್ಪ, ಮಂಜುನಾಥ ಕಾಡ, ಚನ್ನವೀರೇಶ್, ಸುಮೀತ್ ಬಂದೇನವಾಜ್ ರವರನ್ನು ಒಳಗೊಂಡ ತಂಡವು ಕಾರ್ಯಪ್ರವೃತ್ತರಾಗಿ ಆರೋಪಿಗಳಾದ ಬೋಧನ ಗ್ರಾಮ ಇವರುಗಳಿಗೆ ದಸ್ತಗಿರಿ ಮಾಡಿ ಅವರಿಂದ ಮೂರು ಕಂಟ್ರಿ ಪಿಸ್ತೂಲಗಳು, ಹನ್ನೊಂದು ಜೀವಂತ ಗುಂಡುಗಳು, ಕೃತ್ಯಕ್ಕೆ ಉಪಯೋಗಿಸಿದ ಒಂದು ಟಾಟಾ ಇಂಡಿಕಾ ಕಾರು, ಒಂದು ಈರ್ಟಿಗಾ ಕಾರು ಜಪ್ತಪಡಿಸಿಕೊಳ್ಳಲಾಗಿದೆ. ಇನ್ನು ಉಳಿದ ಆರೋಪಿಗಳನ್ನು ಪತ್ತೆ ಮಾಡುವುದು ಬಾಕಿ ಇರುತ್ತದೆ.
ಕಲಬುರಗಿ ನಗರ ಪೊಲೀಸ್, ಅದರಲ್ಲಿ ವಿಶೇಷವಾಗಿ A C P North Chowk police station inspector, ಅದೇ ರೀತಿ ಸಬರ್ಬನ್ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಮತ್ತು ಕ್ರೈಮ್ ಸ್ಟಾಫ್ ಒಂದು ತುಂಬ ಶ್ಲಾಘನೀಯ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಈ ಪ್ರಕರಣದಲ್ಲಿ ಪ್ರಥಮವಾಗಿ ಹದಿನೈದನೇ ತಾರೀಕು ಸಸ್ಪಿಷಿಯಸ್ ಅನುಮಾನಾಸ್ಪದ ವ್ಯಕ್ತಿಯನ್ನು ವಶಕ್ಕೆ ಪಡಿಸ್ಕೊಂಡು ವಿಚಾರಣೆಗೊಳಪಡಿಸಿದಾಗ ಅವನ ಹತ್ರ ಒಂದು ಇಲ್ಲಿಗಲ್ ಕಂಟ್ರಿ ಮೇಡ್ ಪಿಸ್ಟಲ್ ವಶ ಆಗುತ್ತೆ. ಅದ್ರ ಜೊತೆಗೆ ಆರಂಭದ ಆರಂಭದಲ್ಲಿ ಮೂರು ರೌಂಡ್ಸ್ ಇರುತ್ತೆ, ನಂತರ ಹೆಚ್ಚುವರಿಯಾಗಿ ಎರಡು ರೌಂಡ್ಸ್, ಟೋಟಲ್ ಅವನಿಂದ ಐದು ರೌಂಡ್ಸ್ ವಶಪಡಿಸ್ಕೊಳ್ಳಲಾಗುತ್ತೆ. ಆ ಬಂಧಿತ ಆರೋಪಿ ಹೆಸರು ಗೈಬು ಸಾಬ್ ಅಂತ. Basically is a criminal pers criminal ಹಿನ್ನೆಲೆ ಉಳ್ಳವನು, ಮೂಲತಃ ಬಿಜಾಪುರ ಜಿಲ್ಲೆಯವನು. ಇವನ ಒಂದು ಹೆಚ್ಚಿನ ವಿಚಾರಣೆಗೊಳಪಡಿಸಿದಾಗ ಅವನು ಒಂದು ತುಂಬ ಗಂಭೀರವಾದ ಮಾಹಿತಿಯನ್ನು ಹೇಳ್ತಾನೆ. ಅದರಲ್ಲಿ ಏನಂತಂದರೆ, ಒಂದು ಸುಪಾರಿ ತೆಗೆದುಕೊಂಡಿರ್ತಾರೆ, ಒಬ್ಬ ವ್ಯಕ್ತಿ ಕೊಲೆ ಮಾಡಲಿಕ್ಕೋಸ್ಕರ ಸುಪಾರಿ ತೆಗೆದುಕೊಂಡಿರ್ತಾರೆ. ಅದಕ್ಕೋಸ್ಕರ ಮಧ್ಯಪ್ರದೇಶಕ್ಕೆ ಹೋಗಿ ವೆಪನ್ಸ್ಗಳನ್ನು ಖರೀದಿ ಮಾಡಿರ್ತಾರೆ ಮತ್ತು ಅದಲ್ಲದೆ ಇವನಿಗೆ ಕೊಲೆ ಮಾಡಲಿಕ್ಕೆ ಸುಮಾರು ಕಡೆ ರೆಕ್ಕಿ ಕೂಡ ಮಾಡಿರ್ತಾರೆ. ಇದರಲ್ಲಿ ಟಾರ್ಗೆಟೆಡ್ ವ್ಯಕ್ತಿ ಯಾರಂತಂದರೆ, ಏನು ಎರಡು ಸಾವಿರ ಇಪ್ಪತ್ತೊಂದು ಸಬರ್ಬನ್ ಸ್ಟೇಷನಲ್ಲಿ ಒಂದು ಕೊಲೆ ಪ್ರಕರಣ ವರದಿಯಾಗಿರುತ್ತೆ. ಅದರಲ್ಲಿ ಮೃತನಾದವನ ಹೆಸರು ಶಿವಪುತ್ರ ಅಂತ. ಅದರಲ್ಲಿ ಆರೋಪಿಗಳಿಗೆ ಕಳೆದ ವರ್ಷ ಖುಲಾಸೆ ಆಗಿರುತ್ತೆ. ಅದರ ಹಿನ್ನೆಲೆಯಲ್ಲಿ ಆ ಆರೋಪಿಗೆ ಕೊಲೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಏನು ಈ ಅಪರಾಧಿಗಳಿದ್ದಾರೆ ಅವರಿಗೆ ಒಂದು ಸುಪಾರಿಯನ್ನು ನೀಡ್ತಾರೆ. ಒಟ್ಟು ಇಪ್ಪತ್ತು ಲಕ್ಷಕ್ಕೆ ಸುಪಾರಿಯನ್ನು ಕೊಟ್ಟಿರ್ತಾರೆ. ಅದನ್ನು ಖುಷಿಗಳಿಸುವಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ, ಅದಕ್ಕೆ ನಾನು ಪ್ರಶಂಸಿಸ್ತಾ ಇದ್ದೀನಿ. ಅದಲ್ಲದೆ ಈ ಆರೋಪಿಯ ವಿಚಾರಣೆಯಿಂದ ಬೇರೆ ಆರೋಪಿಗಳ ಮಾಹಿತಿಯನ್ನು ಕಲೆ ಹಾಕಿದಾಗ ಅದರಲ್ಲಿ ಉಳಿದ ಆರೋಪಿಗಳನ್ನು ಕೂಡ ನಮ್ಮ ತಂಡ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ. ಬಂಧಿತರಲ್ಲಿ ಯಶವಂತ್ ಅಂತ, ನಂತರ ಗೌತಮ್, ನೆಕ್ಸ್ಟ್ ಶಿವಕುಮಾರ್ ಮತ್ತು ಇವರಿಗೇನು ಸುಪಾರಿ ಕೊಟ್ಟಿದ್ದ ಹನುಮಂತರಾಯ್, ಹೀಗೆ ಒಟ್ಟು ಐದು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ಇದರಲ್ಲಿ ಯಶವಂತ್ನಿಂದನೂ ಕೂಡ ಒಂದು ಕಂಟ್ರಿಮೇಡ್ ಪಿಸ್ಟಲ್ ಮತ್ತು ಮೂರು ಜೀವಂತ ಗುಂಡುಗಳು, ಅದರ ಜೊತೆಗೆ ಗೌತಮ್ ಹತ್ರನೂ ಕೂಡ ಒಂದು ಕಂಟ್ರಿಮೇಡ್ ಪಿಸ್ಟಲ್ ಮತ್ತು ಎರಡು ಜೀವಂತ ಗುಂಡುಗಳು. ಅದಲ್ಲದೆ ಏನು ಅದರಲ್ಲಿ ಒಂದು ಪಿಸ್ಟಲ್ ಇದೆ, ಅದರಲ್ಲಿ ಒಂದು ಲೈವ್ ರೌಂಡ್ ವೆಪನಲ್ಲಿ ಸ್ಟಕ್ ಆಗಿರೋದು ಕೂಡ ತಾವು ನೋಡ್ಬೋದು. ಹೀಗೆ ಒಟ್ಟು ಈ ಐದು ಜನ ಆರೋಪಿಗಳ ಬಂಧನ ಮಾಡಲಾಗಿದೆ. ಅವರಿಂದ ಮೂರು country made pistols, eleven live rounds, ಅದಲ್ಲದೆ ಇವರೇನು ಮಧ್ಯಪ್ರದೇಶಕ್ಕೆ ವೆಪನ್ಸ್ ತರಲಿಕ್ಕೆ ಏನು ತೆಗೆದುಕೊಂಡು ಹೋಗಿದ್ರು ಒಂದು ಇಂಡಿಕಾ ಕಾರ್ ಶಿವಕುಮಾರ್ದು, ಅದನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಅದರಲ್ಲದೆ ಒಂದು ಎರ್ಟಿಗಾ ಕಾರ್ ಕೂಡ ವಶಪಡಿಸಿಕೊಳ್ಳಲಾಗಿದೆ. ಇದರಲ್ಲಿ ಎರಡು ಜನ ಆರೋಪಿಗಳಿಗೆ ಹಳೆಯ ಕ್ರಿಮಿನಲ್ ಹಿನ್ನೆಲೆ ಹಿನ್ನೆಲೆ ಇದೆ. ಅದರಲ್ಲಿ ಪ್ರಮುಖವಾಗಿ ಏನು ಗೈಬು ಸಾಬ್ ಇದ್ದಾನೆ, ಇವನು ಮೂಲತಃ ಬಿಜಾಪುರದವನಂತ ಹೇಳಲಾಗಿತ್ತು. ಇವನ ಮೇಲೆ ವಾಹನ ಕಳ್ಳತನ ಇದೆ, ರಾಬರಿ ಪ್ರಕರಣ ಇದೆ, ಅದಲ್ಲದೆ ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳಿದೆ, ಆರ್ಮ್ಸ್ ಆಕ್ಟ್ ಕೂಡ ಇವನ ಮೇಲೆ ದಾಖಲಾಗಿದೆ. ಅದಲ್ಲದೆ ಎರಡನೇ ಆರೋಪಿ ಏನು ಪ್ರಮುಖ ಇದ್ದಾನೆ ಯಶವಂತ್ ಅಂತ, ಅವನ ಮೇಲೇನೂ ಕೂಡ ಒಟ್ಟು ಒಂಬತ್ತು ಪ್ರಕರಣಗಳಿದ್ದಾವೆ. ಅದರಲ್ಲಿ ಎರಡು ಕೊಲೆ ಪ್ರಕರಣ ಇದೆ, ಎರಡು ತ್ರೀ not seven ಇದೆ, ವಾಹನ ಕಳ್ಳತನ ಇದೆ, ಅದಲ್ಲದೆ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿರೋ three fifty three three nought seven case ಇತ್ತು. ಒಂದು ಪ್ರಕರಣದಲ್ಲಿ ಅವನಿಗೆ ಮೂರು ವರ್ಷ ಸಜೆ ಕೂಡ ಆಗಿದೆ. ಇನ್ನೂ ಈ ಆರೋಪಿಗಳ ತೀವ್ರ ವಿಚಾರಣೆ ನಡೀತಾ ಇದೆ ಮತ್ತು ಏನು ಮಧ್ಯಪ್ರದೇಶದಿಂದ ಇವರು ವೆಪನ್ಸ್ಗಳನ್ನು ತಂದಿದ್ರು, ಅಲ್ಲಿನೂ ಕೂಡ ನಮ್ಮ ತಂಡವನ್ನು ಕಳಿಸ್ಕೊಡ್ತಾ ಇದ್ದೀವಿ. Place it on record good work done by D C Ps, A C P North, inspectors, ಅದರಲ್ಲಿ ಪ್ರಮುಖವಾಗಿ Chowk inspector Raghavendra, suburban inspector Santosh ಮತ್ತು entire officers and team. I would like to place it on record my appreciations. ಈಗ ಪ್ರಾಥಮಿಕವಾಗಿ ಆ ಹಿನ್ನೆಲೆಯಲ್ಲಿನೂ ಕೂಡ ನಾವು ಪರಿಶೀಲನೆ ಮಾಡಿದ್ದೀವಿ. ಸದ್ಯಕ್ಕೆ ಆ ರೀತಿ ಯಾವುದು ರಿಲೇಷನ್ ಇಲ್ಲ, ಲಿಂಕ್ ಇಲ್ಲ, ಬಟ್ ತನಿಖೆ ಮುಂದುವರಿಸ್ತಾ ಇದ್ದೀವಿ. It separate. ಒಂದು ಸಲ ಹೋಗಿದ್ರು, ಇದ್ರ ಮೊದಲು ಒಂದು ಕೆಲವು ದಿನಗಳ ಹಿಂದೆ ಹೋಗಿ ಖಾಲಿ ಬಂದಿದ್ದಾರೆ, ಅವಾಗ ಸಿಕ್ಕಿರಲಿಲ್ಲ. ಇದೇ ಮೀನ್ಸ್ ಈ ಮಂತಲ್ಲಿ ಫಸ್ಟ್ ವೀಕಲ್ಲಿ ಹೋಗಿ ಮೂರು ವೆಪನ್ಗಳನ್ನು ಮತ್ತು ರೌಂಡ್ಸ್ಗಳನ್ನು ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಿಜಾಪುರ ಸುಮಾರು ಒಂದು ದಶಕದಿಂದ ಅವನ ಮೇಲೆ ಪ್ರಕರಣಗಳಿದ್ದಾವೆ.
ಅವನು ಏನಾದರೂ ಜಾಸ್ತಿ ವೆಪನ್ ತಂದು ಕಲಬುರಗಿಯಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿರೋದು?
ಸದ್ಯಕ್ಕೆ ಆ ರೀತಿ ಕಂಡು ಬಂದಿಲ್ಲ. Basically is from Bijapur. ಇದರಲ್ಲಿ ಏನು ಯಶವಂತ್ ಅಂತ ಆರೋಪಿ ಇದ್ದಾನೆ, ಇವನು ಒಂದು ಆಲ್ಮೇಲ್ ಕೇಸಲ್ಲಿ ಒಂದು ಕೊಲೆ ಪ್ರಕರಣದಲ್ಲಿ ಜೈಲಲ್ಲಿರ್ತಾನೆ ಬಿಜಾಪುರಲ್ಲಿ. ಅಲ್ಲಿ ಯಶವಂತ್ಗೆ ಮತ್ತು ಗೈಬು ಸಾಬ್ ಪರಿಚಯ ಆಗುತ್ತೆ. ಈಗ ನಮ್ಮ ಏನು ಸಬರ್ಬನ್ ಸ್ಟೇಷನ್ ಏನು ಪ್ರಕರಣ ಇದೆ, ಅಕ್ವಿಟ್ ಆದಮೇಲೆ ಈ ಸುಪಾರಿ ಕೊಟ್ಟು ಈ ಒಂದು ಲಿಂಕನ್ನು ಬೆಳೆಸ್ಕೊಂಡು ಅವರು ವೆಪನ್ ಖರೀದಿ ಮಾಡ್ತಾರೆ. ಸೊ ಅದನ್ನು ಟ್ವೆಂಟಿ ಲ್ಯಾಕ್ಗೆ ಸುಪಾರಿಯನ್ನು ಪಡೆದಿರ್ತಾರೆ. ಸಿ ಆವಾಗಿರುವ ಮಾಹಿತಿ ಏನಂತಂದರೆ ವೈಯಕ್ತಿಕ ಕಾರಣಗಳಿಂದ ಅವ್ರ ಮೇಲೆ ಹಲ್ಲೆ ಕೊಲೆ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಈಗ ಕಳೆದ ಒಂದು ಒಂದೂವರೆ ತಿಂಗಳಿಂದ ಇವರು ಪ್ಲ್ಯಾನ್ ಮಾಡ್ಕೊತಾ ಇದ್ದಾರೆ. ಏನು ಇದಕ್ಕೆ ಇಂಟೆನ್ಸಿಟಿ ಏನಿದೆ ಇದು ಸುಪಾರಿಗೆ ಮತ್ತು ಎಫರ್ಟ್ಸ್ ಏನಿದೆ ಅದು ಕಳೆದ ಒಂದೂವರೆ ತಿಂಗಳಿಂದ one and half to two ಮಂತ್ಸ್ನಿಂದ ನಡೀತಾ ಇದೆ ತಯಾರಿ. ಮತ್ತು ಅದಕ್ಕೆ ವೆಪನ್ ತರಲಿಕ್ಕೂ ಒಂದ್ಸಲ ಹೋಗಿದ್ರು, ಆವಾಗ ಸಿಕ್ಕಿರಲಿಲ್ಲ. ಎರಡನೇ ಸಲ ಈ ಮಂತಲ್ಲಿ ಹೋಗಿದ್ರು, ಆರಂಭದ first ten days of the month ಹೋಗಿದ್ರು. ಬಂದು ರೆಕ್ಕಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಒಂದು ರೆಕ್ಕಿ ಟೈಮಲ್ಲಿ ನಮಗೆ ಸಿಕ್ಕಿದ್ದಾರೆ. ಈಗ ಒಂದು ವೆಪನ್ ನಿಮ್ಗೆ ಗೊತ್ತಿದೆ, ಒಂದು ಪಿಸ್ಟಲಲ್ಲಿ ರೌಂಡ್ ಸ್ಟಕ್ ಆಗಿದೆ. So we have to investigate into it whether ಎಲ್ಲಾದರೂ ಅಟೆಂಪ್ಟ್ ಮಾಡಿದಾರಂತ. ಬಟ್ ನಾವು ಏನು ವಿಕ್ಟಿಮ್ ಇದ್ದಾರೆ, ವಿಕ್ಟಿಮಿಗೂ ಕೂಡ ನಾವು ಸಂಪರ್ಕ ಮಾಡಿದ್ವಿ. ಅವರಿಗೆ ಇವರೇನು ಫಾಲೋ ಮಾಡ್ತಾ ಇರೋದ್ರ ಬಗ್ಗೆ ಖಚಿತ ಇರಲಿಲ್ಲ. ಸಂಬಂಧ ಇದೆ, ಅದನ್ನೇ ಹೇಳ್ತಾ ಇರೋದು. ರೆಕ್ಕಿ ರೆಕ್ಕಿ ಮಾಡ್ಲಿಕ್ಕೆ ಬಂದಾಗ ಇವ್ರು ಸಿಕ್ಕಾಕೊಂಡಿದ್ದಾರೆ. So that is true, part is true. ಸುಪಾರಿ ಬಗ್ಗೆ ಇಲ್ಲಿವರೆಗಿಲ್ಲ ಮಾಹಿತಿ. ಫಸ್ಟ್ ಟೈಮ್ ಇವ್ರು ತೊಗೊಂಡಿದ್ದಾರೆ. ತೊಗೊಂಡು ತೊಗೊಂಡಿದ್ದರಲ್ಲಿ ಈಗ ಟ್ವೆಂಟಿ ಲ್ಯಾಕ್ಸಲ್ಲಿ ಟೂ ಲ್ಯಾಕ್ಸ್ ಅಡ್ವಾನ್ಸ್ ಕೂಡ ಪಡೆದಿರೋ ಬಗ್ಗೆ ಮಾಹಿತಿ ಇದೆ. ಕಂಪ್ಲೇಂಟ್ ಕೊಟ್ಟಿಲ್ಲ, ಅವ್ರಿಗೂ ಕರೆಸಿ ವಿಚಾರಣೆ ಮಾಡ್ತೀವಿ. ನಾವು ಹಳೆ ನಗರ ಮತ್ತು ಡಿಸ್ಟಿಕಲ್ಲಿ ಎಷ್ಟು ಈ ಆರ್ಮ್ಸ್ ರಿಲೇಟೆಡ್ ಕೇಸಸ್ ಇದ್ದಾವೆ, ಎಷ್ಟು ಸೀಸ್ ಆಗಿದೆ, ಎಷ್ಟು ಪ್ರಕರಣ ಆಗಿದೆ ಬಗ್ಗೆ ಆಲ್ರೆಡಿ ನಾವು ಮಾಹಿತಿ ಕಲೆ ಹಾಕಿದ್ದೀವಿ. ಆಲ್ರೆಡಿ ನಾನು ಮಧ್ಯಪ್ರದೇಶ್ ನಮ್ಮ ಯಾರು ಕೌಂಟರ್ ಪಾರ್ಟ್ಸ್ ಇದ್ದಾರೆ ಅಧಿಕಾರಿಗಳ ಜೊತೆನೂ ಕೂಡ ಅಲ್ಲಿ ಮಾತಾಡಿದ್ದೀವಿ. ನಮ್ಮ ತಂಡನೂ ಕಳಿಸ್ಕೊಡ್ತಾ ಇದ್ದೀವಿ. Will see see what best can be done. ಅಲ್ಲಿ ಸುಮಾರು ಪ್ರಿಕಾಷನ್ಸ್ ತಗೊಂಡು ಅಲ್ಲಿ ವೆಪನ್ಗಳನ್ನು ಸಪ್ಲೈ ಮಾಡ್ತಾರೆ. ಈಗ ಇವರು ಕೂಡ ಇದರಲ್ಲಿ ಏನು ತಂಡ ಹೋಗಿದ್ರು, ಇವರ ಜೀವನವನ್ನೇ ಮುಡಿಪಿಟ್ಟು ಫಾರೆಸ್ಟಲ್ಲಿ ಹೋಗಿ ಒಂದು ತರ್ಟಿ ಟು ಫಾರ್ಟಿ ಕಿಲೋಮೀಟರ್ಸ್ ಒಳಗಡೆ ಕರ್ಕೊಂಡು ಹೋಗ್ತಾರೆ ಕಾಡಲ್ಲಿ. ಅಲ್ಲಿ ಕರ್ಕೊಂಡೋಗಿ ಹೋಗಬೇಕಾದ್ರೆ they carry weapons, no contact, then they will only deliver. ಎಲ್ಲಿ ಬಂದಬೇಕು ಇವರಿಗೆ ವಿತ್ ವೆಪನ್ ಬಂದು ಒಂದು ಸ್ಪಾಟ್ ಇರ್ತಾರೆ, ಅಲ್ಲಿ ಹೋಗಿ ಇವರಿಗೆ ಹೊರಗಡೆ ತಂದು ಬಿಡ್ತಾರೆ. ಸೊ ಸರ್ಟೆನ್ ಪ್ರಿಕಾಷನ್ಸ್ ತಗೋತಾರೆ. ಬಟ್ ಆಲ್ರೆಡಿ ನಮ್ಮ ಬ್ಯಾಚ್ಮೇಟ್ಸ್ಗೆ ಹೇಳಿದ್ದೀವಿ, will take joint efforts ಏನು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. It is a it needs in inter state coordination ಬೇಕಾಗುತ್ತೆ. ಅಲ್ಲಿ ಸ್ಥಳೀಯ ಪೊಲೀಸ್ ಏನಿದ್ದಾರೆ ಮಧ್ಯಪ್ರದೇಶ, ಅಲ್ಲಿ ಬೋಡ್ವಾನ್ ಡಿಸ್ಟಿಕ್ ಅಂತಿದೆ, ಸೇಂದುವಾ ಪ್ರದೇಶ, ಅಲ್ಲಿಂದ ಈ ವೆಪನ್ಸ್ಗಳು ಬರೋದ್ರ ಬಗ್ಗೆ ಮಾಹಿತಿ ಇದೆ. ಅಲ್ಲೊಂದು ಕಮ್ಯುನಿಟಿ ಇದೆ which manufacture ಅಂತ. We will seek their help. Local police ಏನಿದ್ದಾರೆ ಅವರ ಒಂದು ಸಹಕಾರ ತೆಗೆದುಕೊಂಡು ಅವ್ರ ಮೇಲೂ ಕ್ರಮ ತಗೊಳ್ತೀವಿ. See this I too agree. ಏನಂತಂದರೆ ಈ ಇಲ್ಲಿಗಲ್ ವೆಪನ್ಸ್ಗಳು ಇಲ್ಲಿ ಏನು ಇದೆ ಅದ್ರ ಬಗ್ಗೆನೂ ಕೆಲವು ಮಾಹಿತಿ ಇದೆ. ಈಗಾಗಲೇ ಕೆಲವು ಅದ್ರ ಮೇಲೆ ನಮಗೆ ಮಾಹಿತಿ ಇದೆ. That also we are planning to take action. ಯಾರಿಗಾದರೂ ನಮಗೆ ಮಾಹಿತಿ ಇದ್ದರೆ, ಯಾರಾದರೂ ಅಕ್ರಮ ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದಾರೆ ಅನ್ನೋದ್ರ ಬಗ್ಗೆ ಇದ್ದರೆ ನಮಗೆ ಮಾಹಿತಿ ನೀಡಬಹುದು. ನಾವು ಅವ್ರ ಗೌಪ್ಯತೆಯೂ ಕೂಡ ನಾವು ಕಾಪಾಡ್ತೀವಿ.